Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದ ಶ್ರೀ ಗಡಿಮಾರಮ್ಮ ಯುವಕರ ಸಂಘ ಹಾಗೂ ಟ್ರ್ಯಾಕ್ಟರ್ ಚಾಲಕರು ಹಾಗೂ ಮಾಲೀಕರ ಸಂಘದ ವತಿಯಿಂದ ಏರ್ಪಡಿಸಲಾಗಿರುವ ಏಳನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಅಂಗವಾಗಿ ಜ್ಯೋತಿ ಮೆಲಡೀಸ್ ತುಮಕೂರು ಇವರಿಂದ ರಸಮಂಜರಿಯನ್ನ ಏರ್ಪಡಿಸಲಾಗಿತ್ತು. ಶ್ರೀ ಗಡಿಮಾರಮ್ಮ ಯುವಕರ ಸಂಘದ ಗೌರವಾಧ್ಯಕ್ಷರಾದಂಥ ಆರ್ ಪರಮೇಶ್ ರವರು ಜ್ಯೋತಿ ಬೆಳಗಿಸೋದ್ರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರೆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಗಡಿಮಾರಮ್ಮ ಯುವಕರ ಸಂಘದ ಅಧ್ಯಕ್ಷರಾದ ಎನ್ಬಿ ಅನಿಲ್ ವಹಿಸಿಕೊಂಡಿದ್ರು. ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಬಿಎಂ ಶಿವಪ್ಪ, ಇಮ್ತಿಯಾಜ್ ಬೇಗ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎನ್ಎಲ್ ಜನಾರ್ದನ್, ಮುಖಂಡರಾದ ನಿಸಾರ್ ಬೇಗ್, ಚನ್ನಗಿರಿ ತುಮಕೂರು ನಿರ್ದೇಶಕರಾದ ಚಂದ್ರಶೇಖರ್, ಎಚ್ ಬಸವರಾಜಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಂಕರ್, ಹಾಲೇಶ್ ಮಡಿವಾಳ್, ಎಚ್ ಮಂಜುನಾಥ್, ಶ್ರೀ ಗಡಿಮಾರಮ್ಮ ಚಾಲಕರು ಮತ್ತು ಮಾಲೀಕರ ಸಂಘದ ಸದಸ್ಯರು ಚಿರಋಣಿ ರುದ್ರೇಶ್, ಎಚ್ ದಿನೇಶ್ ಪೂಜಾರ್, ದೋಣಿಹಳ್ಳಿ ಮಂಜುನಾಥ್, ಎಚ್ ಆಂಜನೇಯ ವರದರಾಜ್ ಇವರುಗಳು ಉಪಸ್ಥಿತರಿದ್ದರು. ಪ್ರಾರ್ಥನೆಯನ್ನ ಎನ್ಡಿ ಪ್ರಕಾಶ್, ನಿರೂಪಣೆಯನ್ನ ಎಚ್ ಮಂಜಪ್ಪ ನೆರವೇರಿಸಿದ್ರು. ವರದಿ Nallur Mohammed Asif, A B News Kannada, Channagiri.
Chandrashekhar ಅವರು ತುಮಕೂರು ನಿರ್ದೇಶಕರು, ತುಮಕೂರು ನಿರ್ದೇಶಕರು ತುಂಬ ಕೆಂಚಪ್ಪನವರು, ಅಲ್ಲ ಬಿಲ್ಲಳ್ಳಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಮಹೇಶಣ್ಣ ಮಗ ಶಾಲು ಶಾಲ್ ಕೊಡ್ರಪ್ಪ ಬಸಣ್ಣವ್ರಿಗೆ. ಕನ್ನಡ ಬಸಣ್ಣ ಸಿದ್ಧಾರ್ಥ್ ಗೌಡ್ರು, ವಿಜಯಗೌಡ್ರ ಮಗ ಸಿದ್ಧಾರ್ಥ್ ಕಣ್ಣಿಂದ ಚಂದ್ ಚಂದ್ರಣ್ಣ ಗಿರಿಯಪ್ಪನವರು ಆಧಾರ್ ಕಡೆ ಕಳ್ಸು, ಕೀರ್ತಿ ಆಧಾರ್ ಕಡೆ ಕಳ್ಸಪ್ಪ ಟ್ವೆಂಟಿ ಫೋರ್. ನೆಕ್ಸ್ಟ್ ಜಯನಾಯ್ಕರು, ಎಚ್ ದಿನೇಶ್, ಭಾರತೀಯ ಜನತಾ ಪಕ್ಷದ ಘಟಕದ ಕುತ್ಕೊಳ್ರಿ ಆಂಜನೇಯ ಕುತ್ಕೊಳ್ಳಿ, ಶಾಲ್ ಶಾಲ್ ತೆಗೆದುಕೊಂಡಿರಿ. BJP ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ದಿನೇಶ್ ಅವರು ಮಾತಾಡಬೇಕಂತ ಕೇಳ್ತಾರೆ.
ಯುವಕ ಸಂಘದಿಂದ ಏಳನೆಯ ಸಾಲಿನ ಗಣಪತಿಯೋತ್ಸವ. ಗಣಪತಿ ಹಬ್ಬವನ್ನು ಯಾಕೆ ಮಾಡಬೇಕು ಅಂತೇಳಿ ನಮ್ಮ ಗುರುಗಳಾದಂತಹ ಶಿವಣ್ಣನವರು ಕೂಲಂಕುಷವಾಗಿ ಹೇಳಿದ್ದಾರೆ. ಯಾಕಪ್ಪ ಇವತ್ತು ನಾವು ಗಣಪತಿ ನಮಗೆ ವಿದ್ಯಾ, ಬುದ್ಧಿ ಮತ್ತು ಶಾಂತಿ, ಸಮೃದ್ಧಿ, ಗಣಪನ ಒಂದು ಕೃಪೆ.
ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡೋ ಸಂದರ್ಭದಲ್ಲಿ ವಿದೇಶಗಳು ನೋಡಿ ಯಾವ ರೀತಿ ವಿದೇಶಗಳು ಎದುರಿ ಈ ದೇಶದಲ್ಲಿ ಒಗ್ಗಟ್ಟು ಮತ್ತು ಏಕತೆ ಯಾವ ರೀತಿ ಇದೆ ಅಂತ ಹೇಳ್ತಾರೆ. ಅದು ನೋಡಿ ಬೇರೆ ಅನ್ಯ ರಾಷ್ಟ್ರಗಳು ಹಿಂದೆ ಸರಿತವೆ. ಭಾರತ ಬಹಳ ಬಲಿಷ್ಠವಾಗಿದೆ, ಅಲ್ಲಿ ಸೈನಿಕ ವ್ಯವಸ್ಥೆ ಸಹ ಬಹಳ ಬಲಿಷ್ಠವಾಗಿದೆ.
ಶ್ರೀ ಜ್ಯೋತಿ ಮೆಲೋಡಿಸ್ ಆರ್ಕೆಸ್ಟ್ರಾ ತುಮಕೂರು ಇವರಿಂದ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಶ್ರೀ ದುರ್ಗಾಂಬಿಕಾ ಹಾಗೂ ಶ್ರೀ ಗಡಿಮಾರಮ್ಮ ಯುವಕ ಸಂಘದ ವತಿಯಲ್ಲಿ ಏನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಗಣ್ಯ ಮಹಾಶಯರೇ.
ಈ ದೇಶ ಏನಾಗಿದೆ ಅಂದ್ರೆ ಛಿದ್ರ ಛಿದ್ರ ಆಗಿತ್ತು. ಅದನ್ನ ಒಗ್ಗೂಡಿಸುವ ನಿಟ್ಟಿನಲ್ಲಿ ಬಾಲಗಂಗಾಧರ್ ತಿಲಕ್ ಅಂತಕ್ಕಂಥವ್ರು, ಇಲ್ಲಿ ಯಾವುದೇ ಜಾತಿ ಮತ ಏನಿದ್ದಿಲ್ಲ ಆ ಸಂದರ್ಭದಲ್ಲಿ. ಇವತ್ತು ಎಲ್ಲಾ ಜಾತಿಯನ್ನ ಒಗ್ಗೂಡಿಸಿ ಗಣಪತಿಯನ್ನ ಆಚರಣೆ, ಗಣಪತಿಯನ್ನ ಕೇರಿ ಕೇರಿಗಳು ಇಟ್ರೆ ಜನ ಒಗ್ಗೂಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಗಣಪತಿ ಹಬ್ಬವನ್ನ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂತ ಬರ್ತಾ ಇದೀವಿ.
ಮತ್ತು ಸದಸ್ಯರುಗಳಿಗೆ ವಂದನೆಯನ್ನು ಹೇಳುತ್ತಾ, ವಿಘ್ನೇಶ್ವರನ್ನು ನಾವು ಪ್ರತಿಪಾದನೆ ಮಾಡಿರೋದು ಯಾಕಪ್ಪ ಅಂದರೆ ನಮ್ಮ ಬರುವಂಥ ಜೀವನದಲ್ಲಿ ನಮಗೆಲ್ಲರಿಗೂ ಶಾಂತಿ, ನೆಮ್ಮದಿ, ಸುಖ ಬರಲಿ. ಹಾಗೂ ನಾವು ಗಣಪನಿಗೆ ನಾವು ವಿದ್ಯಾ ಗಣಪತಿ ಅಂತ ಹೇಳ್ತೀವಿ. ಯಾಕಪ್ಪ ಅಂದರೆ ನಮ್ಮ ಮಕ್ಕಳಲ್ಲಿ ಎಲ್ಲ ಮಕ್ಕಳಿಗೂ ವಿದ್ಯೆಯನ್ನು ಕಲ್ಪಿಸಲಿ ಅಂತ ಹೇಳುತ್ತಾ ನನಗೆ ನಾಲ್ಕು.